ಓ ಮಳೆಬಿಲ್ಲೆ, ಓ ಮಳೆಬಿಲ್ಲೆ, ಬಾನಲ್ಲಿ ನೀನು ಭೂಮಿಲಿ ನಾನು, ಬಾನಲ್ಲಿ ನೀನು ಭೂಮಿಲಿ ನಾನು, ಏಳು ಬಣ್ಣ ಏಳು ಬಣ್ಣ ನಿನ್ನ ಮೈಯಲ್ಲಿ, ನೂರು ಬಣ್ಣ ಪ್ರೇಮ ಬಣ್ಣ ನನ್ನ ಕಣ್ಣಲ್ಲಿ. ಓ ಮಳೆಬಿಲ್ಲೆ, ಓ ಮಳೆಬಿಲ್ಲೆ, ಚದುರದ ನಿಲ್ಲೆ ಮಳೆಯ ಬಿಲ್ಲೆ ಬಾಳಿನ ಬಾನಿನಲಿ, ಈ ಪ್ರೀತಿಯ ಅರಮನೆಗೆ ರಂಗು ರಂಗೋಲಿ ನೀನಾದೆ, ಭಾವಗಳೆಲ್ಲ ಕೂಡಿಕೊಂಡು ಜೀವನವಾದಂತೆ, ನಿನ್ನ ರಂಗೆಲ್ಲ ಒಂದಾಯ್ತು ನೋಡಿ ಮನಸ್ಸೆರಡು ಒಂದಾಯ್ತು. ನೀ ಸಂಗಮಕ್ಕೆ ಸಾಕ್ಷಿ, ನೀ ಜೀವನಕ್ಕೆ ಸಾಕ್ಷಿ, ಬಾನಲ್ಲಿ ನೀನು ಭೂಮಿಲಿ ನಾನು, ಬಾನಲ್ಲಿ ನೀನು ಭೂಮಿಲಿ ನಾನು, ಏಳು ಬಣ್ಣ ಏಳು ಬಣ್ಣ ನಿನ್ನ ಮೈಯಲ್ಲಿ, ನೂರು ಬಣ್ಣ ಪ್ರೇಮ ಬಣ್ಣ ನನ್ನ ಕಣ್ಣಲ್ಲಿ. ಓ ಮಳೆಬಿಲ್ಲೆ, ಓ ಮಳೆಬಿಲ್ಲೆ, ಅರಿಶಿನ ಗಂಧ ಸ್ಥಾನದಲ್ಲಿ ನೆನೆಯಲು ಕಾದಿಹಳು, ಆ ಒಮ್ಮಿನ ಹೊಳಪಿನಲಿ ನಾಚಿ ಕೆಂಪಾಗಿ ಹೋಗುವಳು, ಕೆಂಪಾದ ನನ್ನ ಕೊರಳಿಗೆ ಚಿನ್ನ ತೊಡಿಸಲು ಕಾದಿಹನು, ಆ ಕಲ್ಯಾಣ ಸಮಯದಲ್ಲಿ ನನ್ನ ಬಂಗಾರವಾಗುವನು. ನೀ ಸಂತಸಕ್ಕೆ ಸಾಕ್ಷಿ, ನೀ ಸಂಭ್ರಮಕ್ಕೆ ಸಾಕ್ಷಿ, ಬಾನಲ್ಲಿ ನೀನು ಭೂಮಿಲಿ ನಾನು, ಬಾನಲ್ಲಿ ನೀನು ಭೂಮಿಲಿ ನಾನು, ಏಳು ಬಣ್ಣ ಏಳು ಬಣ್ಣ ನಿನ್ನ ಮೈಯಲ್ಲಿ, ನೂರು ಬಣ್ಣ ಪ್ರೇಮ ಬಣ್ಣ ನನ್ನ ಕಣ್ಣಲ್ಲಿ. ಓ ಮಳೆಬಿಲ್ಲೆ, ಓ ಮಳೆಬಿಲ್ಲೆ. Thank you so much. ನೋಡಿ ಫ್ರೆಂಡ್ಸ್, ಈ ಮೂವಿ ಬಂದು ಎಲ್ರಿಗೂ ಗೊತ್ತಿರ್ಬೋದು, ಕರ್ಪೂರದ ಗೊಂಬೆ ತುಂಬ ಹಳೆಯ ಮೂವಿ ಇದು. ರಮೇಶ್ ಮತ್ತು ಯಾರ್ಯಾರ ಪಾತ್ರಧಾರಿ ಅಂದರೆ ಅರವಿಂದ್ ರಮೇಶು ಮತ್ತು ಶ್ರುತಿ ಮತ್ತು ಶ್ವೇತಾ. ನೋಡ್ತಾ ಇದ್ರಲ್ಲ, ಇದರಲ್ಲಿ ಹೇಗೆಲ್ಲ ಕಷ್ಟದ ದುಃಖದ ಇದು ಸಂಗತ್ ಸಂಗತಿ ಮೂವಿ. ಇದರಲ್ಲಿ ಏನಪ್ಪ ಅಂತ ಅಂದರೆ, ರಮೇಶ್ ಅವರು ಶ್ರುತಿ ಮೇಲೆ ಇಷ್ಟಪಟ್ಟಿರ್ತಾರೆ, ಲವ್ ಮಾಡ್ತಾಯಿರ್ತಾರೆ. ಆದರೆ ಮದುವೆ ಆಗೋಕ್ಕಾಗಲಿಲ್ಲ. ಯಾಕೆ ಕಾರಣ ಅಂದರೆ, ತಂಗಿನ ಮದುವೆ ಮಾಡಿರ್ತಾರೆ. ಆದರೆ ಏನಪ್ಪ ಅಂದರೆ, ತಂಗಿ ಗಂಡ ಇದ್ದಾರಲ್ಲ, ಅವರು ತೀರೋಗಿರ್ತಾರೆ. ಅದಕ್ಕೋಸ್ಕರ ಆ ನೋವಿನಲ್ಲೇ ಮದುವೆ ಲಾಸ್ಟ್ವರೆಗೂ ಆಗೋದಿಲ್ಲ ಫ್ರೆಂಡ್ಸ್. ಈ ಶ್ರುತಿನ ಹಾಗೇ ಬಿಟ್ಬಿಡ್ತಾರೆ. ಓಕೆನಾ ಫ್ರೆಂಡ್ಸ್? ಈ ಮೂವಿನ ಸಾರಾಂಶ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಡಿದಂಥ ಏನಾದರೂ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆಗೆ ತಣ್ಣಗೆ ಬಟ್ಟೆನ ಮಾಡ್ಕೊಂಡು, ಹೊಟ್ಟೆಗೆ ತಣ್ಣಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಓಕೆನಾ? ಎಲ್ಲ ಹೊಸ್ದಾಗಿ ನನ್ನ ವೀಡಿಯೋಸು ಸಾಂಗ್ಸು ಕೇಳ್ತಾಯಿದ್ದೀರಾ ಹೊಸಬ್ರು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫುಲ್ಲು ಸಾಂಗ್ ಕೇಳಿ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನೋಡ್ತಾ ಇದ್ರಲ್ಲ ಈ ಮೂವಿ ತುಂಬ ಜನ ನೋಡಿರ್ತಾರೆ ಅಂತ ಅನಿಸುತ್ತೆ. ಆದರೆ ಕಷ್ಟದ ಸಂಗತಿ ಈ ಮೂವಿ. ಓಕೆನಾ? ಎಷ್ಟೇ ನೋಡಿದ್ರು ಸಾಲದು ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನಾನು ಇನ್ನೂ ಜಾಸ್ತಿ ಮಾತಾಡ್ಕೊಳ್ಳೋ ಫ್ರೆಂಡ್. ಬಾಯ್ ಬಾಯ್.